Welcome back to V4 Motivational Channel. ನಮಸ್ಕಾರ ಸ್ನೇಹಿತರೆ, ಮಾತು ಬಲ್ಲವನು ನಿಜವಾದ ಜ್ಞಾನಿ ಅಲ್ಲ, ಎಲ್ಲಿ ಮಾತನಾಡಬೇಕು, ಎಲ್ಲಿ ಮೌನವಾಗಿರಬೇಕು ಎಂದು ತಿಳಿದಿರುವವನು ನಿಜವಾದ ಜ್ಞಾನಿ. ಎಷ್ಟು ಜನ ಇದ್ದರೇನಂತೆ, ಹಣವಿದ್ದರೆ ಅಷ್ಟೇ ಬೆಲೆ ಸಿಗುವುದಂತೆ. ಆಗಿ ಹೋದ ಕ್ಷಣಗಳ ಬಗ್ಗೆ ಚಿಂತಿಸಬೇಡಿ, ಅದು ಕಣ್ಣೀರು ತರಿಸುತ್ತದೆ. ಮುಂದೆ ಆಗುವ ಕ್ಷಣಗಳ ಬಗ್ಗೆ ಚಿಂತಿಸಬೇಡಿ, ಅದು ಗಾಬರಿ ತರುತ್ತದೆ. ಇಂದಿನ ಕ್ಷಣಗಳನ್ನು ಖುಷಿಯಿಂದ ಜೀವಿಸಿ, ಅದು ಉಲ್ಲಾಸ ತರುತ್ತದೆ. ಜೀವನದಲ್ಲಿ ಕೆಲವೊಮ್ಮೆ ನಿಮ್ಮ ಯೋಜನೆಗಳು ನಿಮ್ಮನ್ನು ನಾಶ ಮಾಡುವ ಮೊದಲು ದೇವರೇ ನಿಮ್ಮ ಯೋಜನೆಗಳನ್ನು ನಾಶಪಡಿಸುತ್ತಾನೆ. ಭಗವಂತನಿಗೆ ನಿಮ್ಮ ಕಷ್ಟಗಳ ದೂರು ಹೇಳಬೇಡಿ. ಯಾಕೆಂದರೆ ಒಬ್ಬ ಶ್ರೇಷ್ಠ ನಿರ್ದೇಶಕ ಯಾವತ್ತೂ ಒಬ್ಬ ಅತ್ಯುತ್ತಮ ನಟನಿಗೆ ಮಾತ್ರ ಅತ್ಯಂತ ಕಠಿಣ ಪಾತ್ರವನ್ನು ನೀಡುತ್ತಾನೆ. ಸುಖ ಬಂದಾಗ ಇದೇಕೆ ಬಂದಿತೆಂದು ಕೇಳದ ನಮಗೆ ಕಷ್ಟಗಳು ಬಂದಾಗ ಇದನ್ನೇಕೆ ಕೊಟ್ಟೆ ದೇವರೇ ಎಂದು ಕೇಳುವ ಅಧಿಕಾರವಿರುವುದಿಲ್ಲ. ಜೀವನದಲ್ಲಿ ಸೋಲು ಮತ್ತು ಗೆಲುವುಗಳನ್ನು ಸಮನಾಗಿ ನೋಡುವುದೇ ಜೀವನ. ಸೋಲಿನಿಂದ ಕುಗ್ಗಬೇಡಿ, ಗೆದ್ದೆನೆಂದು ಕುಗ್ಗಬೇಡಿ. ಆಗಿ ಹೋಗಿದ್ದನ್ನು ದುಃಖವಿಲ್ಲದೆ ಸ್ವೀಕರಿಸಿ. ಆಗ ಆಗುತ್ತಿರುವುದನ್ನು ಧೈರ್ಯವಾಗಿ ಎದುರಿಸಿ ಬರಲಿರುವುದಕ್ಕೆ ಹೆದರದಿರಿ. ಎಲ್ಲರೂ ನಮ್ಮವರು ಎಂಬುದು ಭ್ರಮೆ. ನಾನು ನನ್ನದು ಎನ್ನುವುದು ಸ್ವಾರ್ಥ. ಅವರು ನನ್ನವರು ಎಂಬುದು ಶುದ್ಧ ಸುಳ್ಳು. ನಿನಗಾಗಿ ನೀವು ಎಂಬುದಷ್ಟೇ ಸತ್ಯ. ಯಾರಿಂದಲೂ ಏನನ್ನು ಬಯಸದೇ ಇರುವುದೇ ಸೌಖ್ಯ. ನಿಮ್ಮಲ್ಲಿ ಈ ಮೂರು ಗುಣಗಳನ್ನು ನೋಡಿದವರನ್ನು ಮಾತ್ರ ನಂಬಿ. ನಿಮ್ಮ ಕಿರುನಗೆಯ ಹಿಂದೆ ಇರುವ ದುಃಖ, ನಿಮ್ಮ ಕೋಪದ ಹಿಂದೆ ಇರುವ ಪ್ರೀತಿ, ನಿಮ್ಮ ಮೌನದ ಹಿಂದೆ ಇರುವ ಕಾರಣ. ಈ ಜೀವನ ಎಂಬ ಆಟದಲ್ಲಿ ಯಾರೂ ನಿಮ್ಮ ಜೊತೆ ಕೂಡುವುದಿಲ್ಲ. ಹೋರಾಡಬೇಕಾದವರು ನೀವೇ, ಸಂಭಾಳಿಸಿಕೊಂಡು ನಡೆಯಬೇಕಾದವರೂ ನೀವೇ. ಸುಳ್ಳುಗಳಿಗೆ ವೇಗ ಇರುವುದು ನಿಜ, ಆದರೆ ಸತ್ಯಕ್ಕೆ ಇರುವುದು ಅಷ್ಟೇ ನಿಜ. ಅತಿ ಬುದ್ಧಿವಂತಿಕೆಯಿಂದ ಮೋಸ ಮಾಡಿದವರು ಕಾಲ ಬಂದಾಗ ಅತಿ ದಡ್ಡತನದಿಂದಲೇ ಮೋಸ ಹೋಗುವುದು ಖಚಿತ. ಯಾರು ಇಷ್ಟಪಡಲಿ ಇಷ್ಟಪಡದಿರಲಿ, ಇದ್ದಷ್ಟು ದಿನ ನಗುನಗುತ್ತಾ ಬದುಕಬೇಕು. ಯಾಕೆಂದರೆ ಭಗವಂತ ಇಲ್ಲಿ ಯಾರನ್ನು ವ್ಯರ್ಥವಾಗಿ ಸೃಷ್ಟಿಸಿಲ್ಲ. ಕಳೆದು ಹೋದ ನಿನ್ನೆ ನೀವು ಯೋಚನೆ ಮಾಡುವುದರಿಂದ ಬದಲಾಗುವುದಿಲ್ಲ. ಮತ್ತೆ ಭವಿಷ್ಯದ ಬಗ್ಗೆ ನೀವು ಯೋಚನೆ ಮಾಡುತ್ತಾ ಮಾಡುತ್ತಾ ವರ್ತಮಾನವನ್ನು ನಷ್ಟ ಮಾಡಿಕೊಂಡರೆ ಆಗ ನಿಮ್ಮ ಭವಿಷ್ಯವು ಕಳೆದು ಹೋದ ಭೂತಕಾಲದ ತರಹವೇ ಆಗಿ ಹೋಗುತ್ತದೆ. ಆದ್ದರಿಂದ ಇವತ್ತಿನ ಬಗ್ಗೆ ಯೋಚನೆ ಮಾಡಿ ಅದನ್ನು ಚೆನ್ನಾಗಿ ಮಾಡಿಕೊಳ್ಳಿ. ನಿಮ್ಮ ವರ್ತಮಾನ ಮತ್ತು ಭವಿಷ್ಯ ತನ್ನಿಂದ ತಾನೇ ಸರಿಯಾಗುತ್ತದೆ. ಯಾವಾಗ ಧರ್ಮದ ಅವನತಿಯಾಗುವುದು, ಹಾಗೆಯೇ ಯಾವಾಗ ಅಧರ್ಮದ ಉನ್ನತಿಯಾಗುವುದು, ಆಗೆಲ್ಲ ಸತ್ಪುರುಷರ ಉದ್ಧಾರಕ್ಕಾಗಿ, ಅಧರ್ಮೀಯರ ವಿನಾಶಕ್ಕಾಗಿ, ಧರ್ಮದ ಪುನರ್ಸ್ಥಾಪನೆಗಾಗಿ ಭಗವಂತ ಮತ್ತೆ ಮತ್ತೆ ಜನ್ಮ ತಾಳುತ್ತಲೇ ಇರುತ್ತಾನೆ.
ಇದು ಪ್ರತಿ ಯುಗದಲ್ಲೂ ಆಗುತ್ತಿದೆ, ಹಾಗೆಯೇ ಮುಂದೆಯೂ ಇದು ಆಗುವುದು. ಒಬ್ಬರ ತಾಳ್ಮೆಯನ್ನು ಅಸಹಾಯಕತೆ ಎಂದುಕೊಳ್ಳಬಾರದು. ತಾಳ್ಮೆಯ ಹಿಂದಿನ ತಯಾರಿ ಬಹಳ ಗಟ್ಟಿಯಾಗಿರುತ್ತದೆ. ಇತರರಿಗಾಗಿ ಒಳ್ಳೆಯದನ್ನು ಮಾಡುವ ವ್ಯಕ್ತಿ ಯಾವಾಗಲೂ ತೊಂದರೆಯನ್ನು ಅನುಭವಿಸಬೇಕಾಗುತ್ತದೆ. ಯಾಕೆಂದರೆ ಯಾವಾಗಲೂ ಹಣ್ಣುಗಳನ್ನು ನೀಡುವ ಮರವು ಕಲ್ಲಿನ ಏಟನ್ನು ಸಹಿಸಿಕೊಳ್ಳಲೇಬೇಕಾಗುತ್ತದೆ. ಬೆಳಕು ಹೇಗೆ ಕತ್ತಲೆಯನ್ನು ಸಹಿಸಿಕೊಳ್ಳುತ್ತದೆಯೋ ಹಾಗೆಯೇ ಒಳ್ಳೆಯತನ ಕೆಡುಕನ್ನು ಗೆಲ್ಲುತ್ತದೆ. ಕೆಲವೊಂದು ಸಮಯದಲ್ಲಿ ದೃಢವಾಗಿ ನಿಲ್ಲುವುದೊಂದೇ ನಮ್ಮ ಆಯ್ಕೆಯಾಗಿರುತ್ತದೆ. ದೀಪ ಯಾವಾಗಲೂ ಶ್ರೀಮಂತನ ಮನೆಯಲ್ಲಿ ಹಾಗೂ ಬಡವನ ಮನೆಯಲ್ಲಿ ಸಮವಾದ ಬೆಳಕನ್ನು ಕೊಡುತ್ತದೆ. ನಮ್ಮ ಸ್ವಭಾವ ಕೂಡ ದೀಪದಂತಿರಬೇಕು. ಎಲ್ಲಿ ಹೋದರೂ ಹೇಗಿದ್ದರೂ ನಮ್ಮತನ ಮತ್ತು ನಮ್ಮನ್ನು ನಂಬಿದವರಿಗೆ ನೋಯಿಸದಂತೆ ಸಂಬಂಧವನ್ನು ಕಾಪಾಡಿಕೊಳ್ಳಬೇಕು. ಕೆಟ್ಟ ಕರ್ಮಗಳನ್ನು ಮಾಡಿ ಮಾಡಿ ಒಳ್ಳೆಯದಾಗಲಿ ಎಂದು ಎಷ್ಟು ಪೂಜೆ ಜಪತಪಗಳನ್ನು ಮಾಡಿದರೂ ಪ್ರಯೋಜನವಾಗುವುದಿಲ್ಲ. ಮಾಡಿದ ಕರ್ಮಗಳನ್ನು ಪ್ರತಿಯೊಬ್ಬರೂ ಅನುಭವಿಸಲೇಬೇಕು. ಅನಗತ್ಯವಾದ ಒಡನಾಟ ಯಾರೊಂದಿಗೂ ಒಳ್ಳೆಯದಲ್ಲ. ಯಾಕೆಂದರೆ ಅವರ ಸ್ವಭಾವಕ್ಕೆ ತಕ್ಕಂತೆ ನಾವಿಲ್ಲದಿದ್ದರೆ ನಮ್ಮನ್ನು ಕೆಟ್ಟವರು ಎಂದು ಭಾವಿಸುತ್ತಾರೆ. ನಿಮಗಾಗಿ ಒಂದೇ ಒಂದು ಭರವಸೆಯನ್ನು ಉಳಿಸಿಕೊಳ್ಳಿ: ಎಲ್ಲಿ ತಪ್ಪು ಇಲ್ಲವೋ ಅಲ್ಲಿ ತಲೆಬಾಗಬೇಡಿ. ಇರುವುದೊಂದೇ ಜೀವನ. ಈ ಜೀವನವನ್ನು ನಗುನಗುತ್ತಾ ಸಂತೋಷವಾಗಿರಲು ಪ್ರಯತ್ನಿಸಿ. ಇನ್ನು ಎಷ್ಟು ಸಮಯ ಉಳಿದಿದೆ ಎಂದು ಯಾರಿಗೂ ತಿಳಿದಿಲ್ಲ. ಎಲ್ಲರೂ ಕಾಲದ ಕೈಗೊಂಬೆಗಳು. ನಿಮ್ಮ ಬಗ್ಗೆ ನಿಮಗೆ ಕಾಳಜಿ ಇದ್ದಾಗ ಮಾತ್ರ ಬೇರೆಯವರು ನಿಮ್ಮ ಮೇಲೆ ವಿಶ್ವಾಸ ಇಡುತ್ತಾರೆ. ಮನುಷ್ಯನು ಅಪರಿಚಿತರಿಂದ ಪಡೆದ ಗೌರವ ಮತ್ತು ಪ್ರೀತಿ ಪಾತ್ರದಿಂದ ಪಡೆದ ಅವಮಾನವನ್ನು ಎಂದಿಗೂ ಮರೆಯುವುದಿಲ್ಲ. ನಂಬಿಕೆ ಎಂಬ ಅಡಿಪಾಯ ಗಟ್ಟಿಯಾಗಿದ್ದರೆ ಭರವಸೆಯ ಬೆಳಕು ಸದಾ ಪ್ರಕಾಶಿಸುತ್ತದೆ. ಜವಾಬ್ದಾರಿಗಳು ಹೆಚ್ಚಾದಂತೆ ಮನುಷ್ಯ ಮೌನಕ್ಕೆ ಶರಣಾಗುತ್ತಾನೆ. ಯಾವ ಜನ ನಮ್ಮ ಕಷ್ಟಕಾಲದಲ್ಲಿ ನಮಗೆ ಆಗುವುದಿಲ್ಲವೋ ಆ ಜನರು ನಮ್ಮ ಸುಖದಲ್ಲಿ ಪಾತ್ರರಾಗಲು ಯೋಗ್ಯರಲ್ಲ. ಜೀವನದಲ್ಲಿ ಒಂದು ವೇಳೆ ಯಶಸ್ಸು ಸಿಗಲಿಲ್ಲವೆಂದರೆ ನೀವು ಹುಡುಕಿಕೊಂಡಿರುವ ಮಾರ್ಗವನ್ನು ಬದಲಾಯಿಸಿ, ಗುರಿಯನ್ನು ಅಲ್ಲ. ಯಾಕೆಂದರೆ ಮರಗಳು ತಮ್ಮ ಎಲೆಗಳನ್ನು ಬದಲಾಯಿಸುತ್ತದೆಯೇ ಹೊರತು ಬೇರುಗಳನ್ನು ಅಲ್ಲ. ಈ ಬದುಕೆಂಬ ನೀರಿನಲ್ಲಿ ನೀರಿನಂತೆ ಹರಿಯುತ್ತಲೇ ಇರಿ. ಸದಾ ಕಸಗಡ್ಡಿಗಳು ತಮ್ಮಷ್ಟಕ್ಕೆ ತಾವೇ ಪಕ್ಕಕ್ಕೆ ಸರಿಯುತ್ತದೆ. ನಿಮಗೇನು ಬೇಕು ಅದಕ್ಕಾಗಿ ನೀವು ಹೋರಾಟ ಮಾಡದಿದ್ದರೆ ಕಳೆದುಕೊಂಡಿದ್ದಕ್ಕಾಗಿ ನೋಡಿ ಕಣ್ಣೀರು ಸುರಿಸಬಾರದು. ಈ ಭೂಮಿ ಮೇಲಿರುವ ಪ್ರತಿಯೊಂದು ಜೀವಿಗೂ ಭಗವಂತನು ಅವನು ಹುಟ್ಟುವ ಮೊದಲೇ ಆಯಸ್ಸು, ಪುಣ್ಯ, ಪಾಪ, ಕಾರ್ಯ, ವಿದ್ಯೆ, ಸಂಪತ್ತು ಮತ್ತು ಮರಣ ಈ ಐದನ್ನು ನಿಶ್ಚಯಿಸಿ ಭೂಮಿಗೆ ಕಳುಹಿಸಿರುತ್ತಾನೆ.
ಯಾರಿಂದಲೂ ಇದನ್ನು ಬದಲಾಯಿಸಲು ಸಾಧ್ಯವಿಲ್ಲ. ಆಗಬೇಕಾಗಿರುವುದು ಆಗೇ ತೀರುತ್ತದೆ. ತನ್ನ ಪಾಲಿನ ಕರ್ತವ್ಯವನ್ನು ಶ್ರದ್ಧೆಯಿಂದ ಮಾಡುತ್ತಾ ಜೀವನವನ್ನು ಸಾಗಿಸಬೇಕು ಅಷ್ಟೇ. ಸಾಮಾನ್ಯವಾಗಿ ಎಲ್ಲರೂ ಹೇಳುತ್ತಾರೆ, ಮನುಷ್ಯ ಖಾಲಿ ಕೈಯಲ್ಲಿ ಬರುತ್ತಾನೆ. ಆದರೆ ಮನುಷ್ಯ ಬರುವಾಗ ಭಾಗ್ಯದ ಜೊತೆ ಬರುತ್ತಾನೆ, ಹೋಗುವಾಗ ಕರ್ಮದ ಫಲ ಕೊಂಡೊಯ್ಯುತ್ತಾನೆ. ಜೀವನದಲ್ಲಿ ಯಾರೊಬ್ಬರಿಗಾದರೂ ಪ್ರತಿಯೊಂದು ವಿಷಯದಲ್ಲೂ ಅನುಮಾನಿಸುವವನಿಗೆ ಭೂಲೋಕದಲ್ಲಾಗಲಿ ಹೊರ ಜಗತ್ತಿನಲ್ಲಾಗಲಿ ಸುಖ ಮತ್ತು ಸಂತೋಷ ಸಿಗುವುದಿಲ್ಲ. ಫಲದ ಚಿಂತೆ ಬಿಟ್ಟುಬಿಡಿ. ನೀವು ನಿಮ್ಮ ಕರ್ತವ್ಯವನ್ನು ನಿಷ್ಠೆಯಿಂದ ಮಾಡಿ. ಕರ್ತವ್ಯವನ್ನು ಮಾಡದೆ ತಪ್ಪಿಸಿಕೊಳ್ಳುವ ಪ್ರಯತ್ನ ನಿಮ್ಮಲ್ಲಿ ಮೂಡದೇ ಇರಲಿ. ಭಗವಂತ ನಿಮ್ಮ ಪ್ರಾರ್ಥನೆಗೆ ನಿಮ್ಮ ವಿಶ್ವಾಸವನ್ನು ಇನ್ನೂ ಗಟ್ಟಿ ಮಾಡುತ್ತಿದ್ದಾನೆ ಎಂದು ಅರ್ಥ. ನಿಮ್ಮ ಪ್ರಾರ್ಥನೆಗೆ ತಕ್ಷಣ ಪ್ರತಿಫಲ ಸಿಕ್ಕಿಲ್ಲ ಎಂದರೆ ನಿಮ್ಮನ್ನು ಪರೀಕ್ಷಿಸುತ್ತಿದ್ದಾನೆ ಎಂದು ಅರ್ಥ. ನಿಮ್ಮ ಪ್ರಾರ್ಥನೆಗೆ ಯಾವತ್ತೂ ಪ್ರತಿಫಲವೇ ಸಿಗಲಿಲ್ಲ ಎಂದರೆ ನಿಮಗೆ ಅತ್ಯುತ್ತಮವಾದದ್ದನ್ನು ಕಾದಿರಿಸಿದ್ದಾನೆ ಎಂದು ಅರ್ಥ. ಕಾಲವೇ ಉತ್ತರ ಕೊಡುವಾಗ ಸಾಕ್ಷ್ಯಗಳ ಅವಶ್ಯಕತೆ ಇಲ್ಲ. ವಾದ ಇರುವ ಮಾತಿಗಿಂತ ಸ್ವಾದ ಇರುವ ಮೌನವೇ ಉತ್ತಮ. ನೀವು ಯಾವುದೇ ಸೇಡು ತೀರಿಸಿಕೊಳ್ಳುವ ಅವಶ್ಯಕತೆಯೇ ಇಲ್ಲ. ಕೇವಲ ಒಂದು ಹೆಜ್ಜೆ ಇಟ್ಟು ಕಾದು ನೋಡಿ. ನಿಮ್ಮನ್ನು ನೋವಿನಿಂದ ನರಳುವಂತೆ ಮಾಡಿದವರು ಕ್ರಮೇಣ ತಮ್ಮನ್ನೇ ತಾವೇ ನೋವಿನಿಂದ ನರಳುವಂತೆ ಮಾಡಿಕೊಳ್ಳುತ್ತಾರೆ. ನೀವು ಅದೃಷ್ಟಶಾಲಿಯಾಗಿದ್ದರೆ ಖಂಡಿತ ಇದನ್ನೆಲ್ಲ ನೋಡೇ ನೋಡುತ್ತೀರಾ. ತಪ್ಪು ಹೆಜ್ಜೆ ಇಡುವುದು ಸಹಜ. ಎಚ್ಚೆತ್ತುಕೊಳ್ಳುವುದು ಬುದ್ಧಿವಂತಿಕೆ. ತಪ್ಪಾದಾಗ ಕೊರಗುವುದಕ್ಕಿಂತ ಮುಂದೆ ತಪ್ಪಾಗದಂತೆ ನೋಡಿಕೊಳ್ಳುವುದೇ ಉತ್ತಮ. ಸಿಕ್ಕಿದ್ದನ್ನು ಪಡೆದು ತೃಪ್ತಿಯಿಂದ ಬಾಳಬೇಕು. ಸಿಗದಿದ್ದನ್ನು ಮರೆತು ಖುಷಿಯಿಂದ ಬದುಕಬೇಕು. ಇಂದು ಸಿಕ್ಕಿರುವುದು ನಾಳೆ ಕೈಜಾರಿ ಹೋಗಬಹುದು. ಇಂದು ಸಿಗದೇ ಇರುವುದು ನಾಳೆ ಸಿಗಬಹುದು. ಯೋಗ ಇದ್ದಂತೆ ಭೋಗ ಇರುತ್ತದೆ. ಕಾಯಲು ಭಗವಂತನಿರುವಾಗ ಕೆಲಸ ಇಲ್ಲದವರ ಮಾತಿಗೆ ಕೊರಗುವುದೇಕೆ? ಯಾರನ್ನು ನಂಬಿ ಬಂದಿಲ್ಲ ಎಂದಾದ ಮೇಲೆ ಎಲ್ಲರೂ ನಮ್ಮೊಂದಿಗೆ ಇರುತ್ತಾರೆ ಎನ್ನುವ ಮೋಹ ಯಾಕೆ? ಒಬ್ಬರ ಮನ ನೋಯಿಸಿ, ಇನ್ನೊಬ್ಬರ ಮನ ಬೆಳಗಿಸಿ, ಮತ್ತೊಬ್ಬರನ್ನು ಆಪಾದಿಸಿ ದೇವರಿಗೆ ನಮಿಸಿದರೆ ಏನು ಫಲ? ಹಿಂದೆ ನೋಡಿದರೆ ಅನುಭವ ಸಿಗುತ್ತದೆ, ಮುಂದೆ ನೋಡಿದರೆ ಭವಿಷ್ಯ ಸಿಗುತ್ತದೆ. ಸುತ್ತಲೂ ನೋಡಿದಾಗ ಮಾತ್ರ ಸತ್ಯದ ಅರಿವು ಆಗುತ್ತದೆ. ನಮ್ಮೊಳಗೆ ನಾವು ನೋಡಿದಾಗ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಹೆಜ್ಜೆಗಳು ದಾರಿ ತೋರಿಸಿದರೆ ಕಷ್ಟಗಳು ಗುರಿ ಮುಟ್ಟಿಸುತ್ತದೆ. ಯಾರಲ್ಲಿ ಒಳ್ಳೆಯತನ ಇರುತ್ತದೆಯೋ ಅವರನ್ನು ದೇವರು ಪರೀಕ್ಷೆ ಮಾಡುತ್ತಾನೆ. ಆದರೆ ಯಾವತ್ತೂ ಕೈಬಿಡುವುದಿಲ್ಲ, ನೆನಪಿರಲಿ. ಕೋಪದಿಂದ ಮಾತನಾಡಿದರೆ ಗುಣವನ್ನು ಕಳೆದುಕೊಳ್ಳುತ್ತೀರಾ. ಹೆಚ್ಚಾಗಿ ಮಾತನಾಡಿದರೆ ಶಾಂತಿಯನ್ನು ಕಳೆದುಕೊಳ್ಳುತ್ತೀರಾ. ಅನಗತ್ಯವಾಗಿ ಮಾತನಾಡಿದರೆ ಕೆಲಸವನ್ನು ಕಳೆದುಕೊಳ್ಳುತ್ತೀರಾ. ಅಹಂಕಾರದಿಂದ ಮಾತನಾಡಿದರೆ ಪ್ರೀತಿಯನ್ನು ಕಳೆದುಕೊಳ್ಳುತ್ತೀರಾ.
ಬರೀ ಸುಳ್ಳುಗಳನ್ನೇ ಮಾತನಾಡಿದರೆ ಹೆಸರನ್ನು ಕಳೆದುಕೊಳ್ಳುತ್ತೀರಾ. ವೇಗವಾಗಿ ಮಾತನಾಡಿದರೆ ಮಾತಿನ ಅರ್ಥವನ್ನೇ ಕಳೆದುಕೊಳ್ಳುತ್ತೀರಾ. ಪ್ರೀತಿಯಿಂದ ಮಾತನಾಡಿದರೆ ಎಲ್ಲವನ್ನೂ ಗಳಿಸಿಕೊಳ್ಳುತ್ತೀರಾ. ಜೀವನದಲ್ಲಿ ಕಷ್ಟಗಳು ಬಂದಾಗ ಏನಾಗುತ್ತದೆಯೋ ಎಂದು ಯೋಚಿಸುತ್ತಾ ನಿಲ್ಲಬೇಡಿ. ಒಂದು ವೇಳೆ ಏನಾದರೂ ಸಂಭವಿಸಿದರೆ ಅದು ನಮ್ಮ ಒಳಿತಿಗಾಗಿ, ದೇವರ ಇಚ್ಛೆ. ಹಸು ಕರ್ಮವಿದ್ದಂತೆ, ಕರು ಕರ್ಮದ ಫಲವಿದ್ದಂತೆ. ಕರು ಎಷ್ಟೇ ದೂರದಲ್ಲಿ ಇದ್ದರೂ ಹಸು ಹುಡುಕುವಂತೆ ಕರ್ಮಗಳಿಗೆ ತಕ್ಕ ಫಲ ನಮ್ಮನ್ನು ಹುಡುಕಿ ಬಂದೇ ಬರುತ್ತದೆ. ಅದು ಸತ್ಕರ್ಮವೇ ಆಗಿರಲಿ ಅಥವಾ ದುಷ್ಕರ್ಮವೇ ಆಗಿರಲಿ. ಒಂದು ತಿಳಿದುಕೊಳ್ಳಿ ಸ್ನೇಹಿತರೆ, ಸುಳ್ಳು ನಗುತ್ತಿರುವಾಗ ಸತ್ಯ ಅಳುತ್ತಿರಬಹುದು. ಆದರೆ ಸತ್ಯ ಒಮ್ಮೆ ನಕ್ಕಲು ಶುರು ಮಾಡಿದರೆ ಸುಳ್ಳು ಸತ್ತೇ ಹೋಗಿರುತ್ತದೆ. ಯಾರಲ್ಲಿ ಕೋಪ ಮತ್ತು ಅಹಂಕಾರಗಳೆಂಬ ಎರಡು ಗುಣಗಳಿರುತ್ತದೆಯೋ ಅವರಿಗೆ ಶತ್ರುಗಳ ಅಗತ್ಯವೇ ಇಲ್ಲ. ಯಾಕೆಂದರೆ ಅಂತಹ ವ್ಯಕ್ತಿಗಳನ್ನು ನಾಶ ಮಾಡಲು ಅವರ ಆ ಎರಡು ಗುಣಗಳೇ ಸಾಕು. ನಿಮ್ಮನ್ನು ದ್ವೇಷಿಸುವವರನ್ನು ತಬ್ಬಿಕೊಳ್ಳಿ ಮತ್ತು ನಿಮ್ಮ ದಯೆಯಿಂದ ಅವರನ್ನು ಕೊಲ್ಲಿ. ನೀವು ಯಶಸ್ವಿಯಾಗುತ್ತೀರಿ ಎಂದು ಭಾವಿಸಿದರೆ ಬಹುಶಃ ಯಶಸ್ವಿಯಾಗಬಹುದು. ಒಂದು ವೇಳೆ ನೀವು ವಿಫಲರಾಗುತ್ತೀರಿ ಎಂದು ಭಾವಿಸಿದರೆ ನೀವು ವಿಫಲರಾಗುತ್ತೀರಿ. ಆದ್ದರಿಂದ ನಿಮ್ಮನ್ನು ನೀವು ಮೊದಲು ನಂಬಿ. ಸ್ನೇಹಿತರೆ, ಇಂದಿನ ಈ ನನ್ನ ವಿಡಿಯೋ ನಿಮ್ಮ ಮನಸ್ಸಿಗೆ ಸ್ವಲ್ಪವಾದರೂ ಪ್ರೇರಣೆ ನೀಡಿದ್ದರೆ ಒಂದು ಲೈಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ನನ್ನ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದರೆ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಹೈಪ್ ಬಟನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ನಿಮ್ಮ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನನ್ನ ಶಕ್ತಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯ ಹೊಸ ಮೋಟಿವೇಶನಲ್ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಸಕಾರಾತ್ಮಕವಾಗಿ ಯೋಚಿಸಿ, ಸಂತೋಷವಾಗಿ ಬಾಳಿರಿ. ಧನ್ಯವಾದಗಳು.